Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಧರ್ಮಸ್ಥಳ ಗ್ರಾಮದಲ್ಲಿ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಆರೋಪಕ್ಕೆ ಸಂಬಂಧಪಟ್ಟಂತೆ ಮರು ತನಿಖೆಗೆ ಸಲ್ಲಿಸಿದ್ದ ಅರ್ಜಿಯಲ್ಲಿ ದೋಷ ಆಗಿದೆ. ಈ ಕಾರಣದಿಂದಾಗಿ ದೋಷವನ್ನ ಸರಿಪಡಿಸಿ 90 ದಿನಗಳ ಒಳಗಾಗಿ ದೋಷವನ್ನ ಸರಿಪಡಿಸಿ ಮತ್ತೊಮ್ಮೆ ಅರ್ಜಿಯನ್ನ ಸಲ್ಲಿಕೆ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಅರ್ಜಿ ಸಲ್ಲಿಸಿದ್ದ ಸೌಜನ್ಯ ತಾಯಿ ಕುಸುಮಾವತಿಗೆ ಜೊತೆಗೆ ಪ್ರಕರಣದಿಂದ ನಿರ್ದೋಷಿ ಅಂತ ಸಾಬೀತಾಗಿದ್ದಂಥ ಸಂತೋಷ್ ರಾವ್ಗೆ ಈ ಸೂಚನೆಯನ್ನ ಕೊಡಲಾಗಿದೆ. ಈ ಹಿಂದೆ ಪ್ರಕರಣದ ಆರೋಪಿಯಾಗಿದ್ದ ಸಂತೋಷ್ ರಾವ್ ಆಮೇಲೆ ಕೋರ್ಟ್ನಲ್ಲಿ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಆತ ನಿರ್ದೋಷಿ ಅಂತ ಹೇಳಿ ಪ್ರಕಟ ಆಗಿತ್ತು. ಈಗ ಮೇಲ್ಮನವಿ ಸಲ್ಲಿಕೆಗೆ ವಿಶೇಷ ಅನುಮತಿಯನ್ನ ಕೇಳಿದ್ದಾರೆ. ಸುಪ್ರೀಂಗೆ ಅರ್ಜಿಯನ್ನ ಹಾಕಿದ್ರು. ಎರಡು ಅರ್ಜಿಗಳಲ್ಲಿ ದೋಷಗಳಿರುವ ಕಾರಣಕ್ಕಾಗಿ ದೋಷವನ್ನು ಸರಿಪಡಿಸಿ 90 ದಿನಗಳ ಒಳಗಾಗಿ ಮತ್ತೊಮ್ಮೆ ಅರ್ಜಿಯನ್ನು ಸಲ್ಲಿಕೆ ಮಾಡಿ ಅಂತ ಸೂಚನೆಯನ್ನು ಕೊಡಲಾಗಿದೆ. 90 ದಿನಗಳ ಒಳಗೆ ಸರಿಯಾಗದೇ ಇದ್ರೆ ಅರ್ಜಿ ಸಂಪೂರ್ಣ ತಿರಸ್ಕೃತವಾಗುತ್ತೆ. ಸೆಪ್ಟೆಂಬರ್ 2ರಂದು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ ಸಂತೋಷ್. ನವೆಂಬರ್ 19ರಂದು ಸುಪ್ರೀಂ ಕೋರ್ಟ್ಗೆ ಸೌಜನ್ಯ ತಾಯಿ ಕುಸುಮಾವತಿ ಅರ್ಜಿ ಸಲ್ಲಿಸಿದ್ರು. ಇಬ್ಬರ ಅರ್ಜಿಯಲ್ಲಿ ಕೆಲವಷ್ಟು ದೋಷಗಳಿದೆ ಅಂತ ಅನ್ನೋದನ್ನ ಕೋರ್ಟ್ ಗಮನಕ್ಕೆ ತಂದಿದೆ. ಈಗ ಆ ಅರ್ಜಿಯನ್ನ ತಿರಸ್ಕರಿಸಿಲ್ಲ, ಬದಲಾಗಿ ದೋಷವನ್ನ ಸರಿಪಡಿಸಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿತ್ತು. ಅದರ ಆರೋಪಿ ಫೋಟೋ ತೋರಿಸ್ತಾ ಇದ್ದೀವಲ್ಲ, ಆರೋಪಿ ಈತನನ್ನ ಗುರಿಪಡಿಸಲಾಗಿತ್ತು. ಆತನೇ ಆರೋಪಿ ಅಂತ ಹೇಳಿ ಆತನನ್ನ ಅರೆಸ್ಟ್ ಮಾಡಲಾಗಿತ್ತು, ಜೈಲಿನಲ್ಲಿ ಇರಿಸಲಾಗಿತ್ತು. ಸುದೀರ್ಘ ಕಾನೂನು ಹೋರಾಟದ ನಂತರದಲ್ಲಿ ಆತ ಆರೋಪಿಯಲ್ಲ, ಆತ ಅಪರಾಧಿಯಲ್ಲ, ಆತ ನಿರ್ದೋಷಿ ಅಂತ ಹೇಳಿ ಕೋರ್ಟ್ ಆದೇಶವನ್ನ ಕೊಟ್ಟಿತ್ತು. ಈಗ ನಿಜವಾದ ಆರೋಪಿ ಯಾರು ಹಾಗಾದ್ರೆ, ನಿಜವಾದ ಅಪರಾಧಿ ಯಾರು ಹಾಗಾದ್ರೆ? ಅದು ಮತ್ತೊಮ್ಮೆ ಮರುತನಿಖೆ ಆದ್ರೆ ಸತ್ಯಾಂಶ ಬಯಲಿಗೆ ಬರಬೇಕಾಗತ್ತೆ. ಸೊ ಹೀಗಾಗಿ ಮರುತನಿಖೆ ಆದ್ರೆ ಅದರ ನಿಜವಾದ ಅಪರಾಧಿ ಯಾರು, ಏನು, ಎತ್ತ ಅಂತ ಹೇಳಿ ಗೊತ್ತಾಗಬೇಕಾಗಿದೆ. ಆ ಕಾರಣಕ್ಕಾಗಿ ಸೌಜನ್ಯ ತಾಯಿ ಕುಸುಮಾವತಿ ನಿರ್ದೋಷಿ ಅಂತ ತೀರ್ಪು ಪ್ರಕಟಿಸಿದಂಥ ಆ ವ್ಯಕ್ತಿ ಸಂತೋಷ್ ರಾವ್. ಇಬ್ಬರು ಅಚ್ಚರಿ ಅಂತ ಹೇಳಿದ್ರೆ ಸಂತೋಷ್ ರಾವ್ ಕೂಡ ನಿಜವಾದ ಅಪರಾಧಿ ಯಾರು ಅನ್ನೋದನ್ನ ಗೊತ್ತಾಗಬೇಕು ಅನ್ನುವ ಇಂಟೆನ್ಷನ್ ಆತನಿಗೆ ಇದೆ, ಆ ಉದ್ದೇಶ ಇದೆ. ಈ ಕಾರಣದಿಂದಾಗಿ ತನ್ನದಲ್ಲದ ತಪ್ಪಿಗೆ ಇಷ್ಟು ವರ್ಷಗಳ ಕಾಲ ಜೈಲಿನಲ್ಲಿದ್ದು ಶಿಕ್ಷೆಯನ್ನ ಅನುಭವಿಸಿದಂಥ ವ್ಯಕ್ತಿ ಆತ. ಸೊ ಆತನಿಗೂ ಕೂಡ ಒಂದು ಸಹಜವಾದಂಥ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ನಿಜವಾದ ಅಪರಾಧಿ ಯಾರು ಅಂತ ಗೊತ್ತಾಗಬೇಕು. ಈ ಹಿನ್ನೆಲೆಯಲ್ಲಿ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಲಾಗಿತ್ತು. ಅದು ಈಗ ಕೆಲವಷ್ಟು ಮಾರ್ಪಾಟುಗಳನ್ನು ಮಾಡಿಕೊಂಡು ಮತ್ತೊಮ್ಮೆ ಅರ್ಜಿಯನ್ನು ಸಲ್ಲಿಕೆ ಮಾಡಿ ಅಂತ ಹೇಳಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಯಾಕಂತ ಹೇಳಿದ್ರೆ ಸಂತೋಷ್ ರಾವ್ ಕೂಡ ಅನೇಕ ವರ್ಷಗಳ ಕಾಲ ಜೈಲಿನಲ್ಲಿದ್ದ, ಆತ ನಿರ್ದೋಷಿ ಅಂತ ಪ್ರಕಟವಾದ ಮೇಲೆ ಆತ ಬಿಡುಗಡೆ ಹೊಂದಿದ್ದಾನೆ. ಆದರೆ ನಿಜವಾದ ಅಪರಾಧಿ ಯಾರು ಅಂತ ಗೊತ್ತಾಗಬೇಕು ಅನ್ನುವ ಕಾರಣಕ್ಕಾಗಿ ಆತನು ಕೂಡ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾನೆ. ಇತ್ತ ನಿಜವಾದ ಅಪರಾಧಿಯ ಬಗ್ಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಮರು ತನಿಖೆ ಮಾಡಿ ಅಂತ ಕುಸುಮಾವತಿ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಒಂದು ವೇಳೆ ಮರು ತನಿಖೆ ಆದಂತ ಸಂದರ್ಭದಲ್ಲಿ ಏನೆಲ್ಲ ಅಂಶಗಳು ಮತ್ತೊಮ್ಮೆ ತನಿಖೆಗೆ ಒಳಪಡ್ತವೆ ಅನ್ನೋದು ಒಂದು ಭಾಗ. ಆದ್ರೆ ಈಗಾಗಲೇ ಬುರುಡೆ ಕೇಸಿನಿಂದ ಧರ್ಮಸ್ಥಳದ ವಿಚಾರದಲ್ಲಿ ಅನೇಕ ರೀತಿಯ ತನಿಖೆಗಳಾಗಿದ್ದಾವೆ, ಅನೇಕ ವ್ಯಕ್ತಿಗಳನ್ನು ಕೂಡ ತನಿಖೆಗೆ ಒಳಪಡಿಸಲಾಗಿದೆ. ಈಗ ಮತ್ತೊಂದು ಮರು ತನಿಖೆ ಅಂತ ಹೇಳಿದ್ರೆ ಇದೊಂದು ಸುದೀರ್ಘವಾದ ಹಾದಿಯೇ, ಹೋರಾಟದ ಹಾದಿಯೇ ಆಗುತ್ತೆ ಅಂತ ಅನ್ಸುತ್ತೆ. ಏನಂತೀರಿ?
ಪ್ರಕರಣ ಮುನ್ನೆಲೆಗೆ ಬಂದು ದೊಡ್ಡ ವಾದ ವಿವಾದಗಳು, ವಾಗ್ವಾದಗಳು, ಆರೋಪ ಪ್ರತ್ಯಾರೋಪಗಳೆಲ್ಲವೂ ಕೂಡ ನಡೆದು ಅದರ ಸಂಘರ್ಷದ ಭಾಗವಾಗಿಯೇ ಈ ಬುರುಡೆ ಪ್ರಕರಣ ಅಂತಾನು ಹೇಳ್ಬೋದು. ಅದು ಕೂಡ ಬಂದು ಈಗ ಈ ಹಂತಕ್ಕೆ ಬಂದು ತಲುಪಿದೆ, ರಾಷ್ಟ್ರವ್ಯಾಪಿಯಾಗಿ ಸುದ್ದಿಯಾಗಿದೆ. ಈ ನಡುವೆ ಅನೇಕ ಜನ ಸೌಜನ್ಯ ಮನೆಯವರು ಅಥವಾ ಹೋರಾಟಗಾರರು ಆ ಹಾದಿ ಬೀದಿಯಲ್ಲಿ ಹೋರಾಟವನ್ನ ಮಾಡುವಂತದ್ದನ್ನ ಬಿಟ್ಟು ಯಾಕೆ ಸುಪ್ರೀಂ ಕೋರ್ಟಿಗೆ ಹೋಗ್ತಾ ಇಲ್ಲ, ಯಾಕೆ ಒಂದು ಮೇಲ್ಮನವಿಯನ್ನ ಸಲ್ಲಿಸ್ತಾ ಇಲ್ಲ ಅನ್ನುವಂಥ ರೀತಿಯೆಲ್ಲ ವಿಚಾರಗಳನ್ನ ಮುಂದಿಡ್ತಾ ಇದ್ರು. ಈ ನಡುವೆ ಸೌಜನ್ಯ ಕುಟುಂಬಸ್ಥರು ಕೂಡ ಅಕ್ಯೂಟಲ್ ಕಮಿಟಿಯನ್ನ ಮಾಡಬೇಕಿತ್ತು, ಸರ್ಕಾರ ಮಾಡ್ತಾ ಇಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ಆರೋಪಗಳನ್ನೆಲ್ಲ ಮಾಡ್ತಾ ಇರುವ ಹೊತ್ತಲ್ಲಿ ಇದೀಗ ಸಂತೋಷ್ ರಾವ್ ಮತ್ತು ಸೌಜನ್ಯ ತಾಯಿ ಕುಸುಮಾವತಿ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಏರಿರುವಂತಹ ವಿಚಾರ ಈಗ ಎಲ್ಲೆಡೆ ಸುದ್ದಿಯಾಗ್ತಾ ಇರುವಂತದ್ದು. ಸಂತೋಷ್ ರಾವ್ ಸೆಪ್ಟೆಂಬರ್ 2ನೇ ತಾರೀಕು ಈ ಪ್ರಕರಣ ಮರುತನಿಖೆ ಆಗಬೇಕು ಅನ್ನುವಂಥ ಒಂದು ಅರ್ಜಿಯನ್ನ ಈಗಾಗಲೇ ಸುಪ್ರೀಂ ಕೋರ್ಟ್ ಅಂದ್ರೆ ಸ್ಪೆಷಲ್ ಲೀವ್ ಪಿಟಿಷನ್ ಅನ್ನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಸೌಜನ್ಯ ತಾಯಿ ಕುಸುಮಾವತಿಯವರು ನವೆಂಬರ್ 19ನೇ ತಾರೀಕಿಗೆ ಅವರು ಸಲ್ಲಿಕೆ ಮಾಡಿದ್ದಾರೆ. ಆದರೆ ಇಬ್ಬರ ಅರ್ಜಿಯಲ್ಲೂ ಕೂಡ ಒಂದಿಷ್ಟು ದೋಷಗಳು ಇದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಈ ಕಾರಣಕ್ಕೋಸ್ಕರ ಸುಪ್ರೀಂ ಕೋರ್ಟ್ 90 ದಿನಗಳ ಒಳಗಾಗಿ ಅದನ್ನ ಸರಿಪಡಿಸಬೇಕು, ಇಲ್ವಾದಲ್ಲಿ ಆ ಅರ್ಜಿ ಸಂಪೂರ್ಣವಾಗಿ ತಿರಸ್ಕೃತವಾಗುತ್ತೆ ಅನ್ನುವಂತಹ ರೀತಿಯಲ್ಲಿ ಎಚ್ಚರಿಕೆಯನ್ನ ನೀಡಿದೆ. ಸೊ ಇನ್ ಕೇಸ್ ಏನಾದರೂ ಅದರಲ್ಲಿರುವಂತಹ ಒಂದಿಷ್ಟು ಕರಡು ದೋಷಗಳು ಸರಿಯಾಗಿ ಹೋದ್ರೆ, ಸರಿಯಾದ್ರೆ ಮುಂದೆ ಅದು ಮೇಲ್ಮನವಿಯಾಗಿ ಪರಿಗಣನೆಗೆ ಬರುತ್ತೆ. ಆ ಬಳಿಕ ಸುಪ್ರೀಂ ಕೋರ್ಟ್ ಅದನ್ನ ಕೂಲಂಕುಷವಾಗಿ ಗಮನಿಸುತ್ತೆ, ವಿಚಾರಣೆ ಮಾಡುತ್ತೆ. ಮುಂದಕ್ಕೆ ಹೋರಾಟ ಹಾದಿ ನೀವು ಹೇಳಿದ ರೀತಿಯಲ್ಲಿ ಬಹಳ ಸುದೀರ್ಘವಾಗಿ ಸಾಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಸಂತೋಷ್ ರಾವ್ ಅಪರಾಧಿ ಅಲ್ಲ ಅನ್ನುವಂಥ ತೀರ್ಪನ್ನ ಸುಪ್ರೀಂ ಕೋರ್ಟ್ ನೀಡಿದೆ. ಈ ವಿಚಾರದ ಮೇಲೆ ಅನೇಕ ರೀತಿಯ ಚರ್ಚೆಗಳು ಸಾರ್ವಜನಿಕ ವಲಯದಲ್ಲಿ ನಡೀತಾ ಇದೆ. ಒಂದಿಷ್ಟು ವರ್ಗ ಆತನೇ ಆರೋಪಿ ಅಂತ ಮತ್ತೆ ಮತ್ತೆ ಒತ್ತಿ ಹೇಳಿದ್ರೆ ಆತ ಆರೋಪಿ ಅಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ಅನೇಕ ಚರ್ಚೆಗಳು ನಡೀತಾ ಇರುವಂತದ್ದು. ಒಂದಿಷ್ಟು ಜನರನ್ನ ಅವರ ಮೇಲೆ ಆರೋಪವನ್ನ ಹೊರಿಸುವಂತದ್ದೆಲ್ಲ ನಡೀತಾ ಇದೆ. ನಾವು ನಿರ್ದೋಷಿಗಳು ಅಂತ ಅವರು ಕೂಡ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಸ್ಪಷ್ಟಪಡಿಸುವಂತಹ ವಿಚಾರಗಳು ನಡೀತಾ ಇದೆ. ಸೊ ಇದಕ್ಕೊಂದು ತೆರೆ ಬೀಳಬೇಕು, ತೆರೆ ಎಳಿಬೇಕು ಅನ್ನುವಂಥ ರೀತಿಯಲ್ಲಿ ಕೂಡ ಸಾರ್ವಜನಿಕರ ಅಭಿಪ್ರಾಯಗಳು ಕೂಡ ಇದೆ. ಸೊ ಈಗ ಸೌಜನ್ಯ ಕುಟುಂಬಸ್ಥರು ಸೇರಿದಂತೆ ಸಂತೋಷ್ ರಾವೇ ಹೋಗಿರೋದು ಕೂಡ ಬಹಳ ಅಚ್ಚರಿಗೂ ಕೂಡ ಕಾರಣವಾಗಿದೆ. ಆತ ನಿರ್ದೋಷಿ ಅಂತ ಪ್ರೂವ್ ಆದ್ರೂ ಕೂಡ ಆತನ ಮೇಲಿರುವಂತಹ ಕಳಂಕ ಒಂದರ್ಥದಲ್ಲಿ ಅಂದ್ರೆ ಜನತಾ ನ್ಯಾಯಾಲಯದಲ್ಲಿ ಅದು ಪೂರ್ಣ ಪ್ರಮಾಣವಾಗಿ ಹೋಗಿಲ್ಲ ಅನ್ನುವಂಥ ಒಂದು ಜಿಜ್ಞಾಸೆ ಆತನ ಮನಸ್ಸಿನಲ್ಲೂ ಕೂಡ ಇರುವಂತದ್ದು ಕಾಣಿಸ್ತಾ ಇದೆ. ಆ ಕಾರಣಕ್ಕೋಸ್ಕರ ಆತ ಕೂಡ ಹೋಗಿದ್ದಾನೆ. ಸೊ ಇಲ್ಲಿ ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಈಗ ಏನು ಇವರ ಒಂದು ಅರ್ಜಿಯನ್ನ ಈಗ ತಿರಸ್ಕೃತಗೊಳಿಸಿದೆ ಅಂದ್ರೆ ಸರಿಪಡಿಸೋದಕ್ಕೆ ಅವಕಾಶವನ್ನ ನೀಡೋದಕ್ಕೆ ಪ್ರಮುಖವಾದ ಕಾರಣಗಳು ಇದೆ. ಅಂದ್ರೆ ಒಂದಿಷ್ಟು ಕರಡು ದೋಷಗಳು, ಒಂದಿಷ್ಟು ದಾಖಲೆಗಳನ್ನ ಸಬ್ಮಿಟ್ ಮಾಡುವಂತಹ ರೀತಿ, ಯಾಕಂದ್ರೆ ಸೆಕ್ಷನ್ 376 ಇರುವಂತ ಕಾರಣದಿಂದಾಗಿ ಅಲ್ಲಿ ಸಂತ್ರಸ್ತೆಯ ಎಲ್ಲಾ ವಿಚಾರಗಳು ಅಥವಾ ಆಕೆಗೆ ಸಂಬಂಧಪಟ್ಟಂತಹ ಯಾವುದೇ ಮಾಹಿತಿಗಳು ಬಹಿರಂಗಗೊಳ್ಳಬಾರ್ದು, ಅದನ್ನ ಇಲ್ಲಿ ಬಹಿರಂಗಗೊಳಿಸಲಾಗಿದೆ ಅನ್ನುವಂಥ ವಿಚಾರ ಕೂಡ ಇದೆ. ಇನ್ನೊಂದು ಕಡೆಯಿಂದ ಇದಕ್ಕೆ ಸಂಬಂಧಪಟ್ಟಂತ ದಾಖಲೆ ಪ್ರಮಾಣ ಪತ್ರಗಳನ್ನ ಸೀಲ್ಡ್ ಕವರ್ನಲ್ಲಿ ಕೊಡಬೇಕಾಗಿತ್ತು. ಸೊ ಅದನ್ನ ಸೀಲ್ಡ್ ಕವರ್ನಲ್ಲಿ ಕೊಟ್ಟಿಲ್ಲ ಅನ್ನುವಂಥದ್ದು ಕೂಡ ಇದೆ. ಮತ್ತು 276 ದಿನಗಳು ಇವರು ವಿಳಂಬವಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸೊ ಅದಕ್ಕೆ ಕ್ಷಮಾಪಣೆಯನ್ನ ಕೂಡ ಕೋರ್ಬೇಕಾಗುತ್ತೆ. ಅಗತ್ಯ ಕಾಲಂಗಳಲ್ಲಿ, ಪ್ಯಾರಾಗ್ರಾಫ್ಗಳಲ್ಲಿ ಒಂದಿಷ್ಟು ದಾಖಲೆಗಳನ್ನ ಮಾಡಿದ್ದಾರೆ. ಅಗತ್ಯ ದಾಖಲೆಗಳಿದ್ರು ಕೂಡ ಅದನ್ನ ಸರಿಯಾದ ರೀತಿಯಲ್ಲಿ ಸಬ್ಮಿಟ್ ಮಾಡಿಲ್ಲ.